ಹೇಳೋದು, ನನ್ನನ್ನು ನೆಮ್ಮದಿಯಾಗಿ ಬದುಕಾಗ್ಬಿಡಿ ಅಷ್ಟೇ ಸಾಕು. ನನ್ ನಿಜವಾಗ ನಾನು ಏನೋ ಮಾಡ್ಬೇಕು ಅಂತಾನೆ ಬರ್ತಿರೋದು, ಏನೇನೋ ಮಾಡ್ಕೊಂಡು ಹೋಗ್ಬೇಕು ಅಂತ ಬಂದಿಲ್ಲ. ನೀನಾಗೆ ನನ್ ಲೈಫ್ ಬಂದ್ಬಿಟ್ಟು ನೀನಾಗೆ ಈ ತರ ಮಾಡೋದ್ ತಪ್ಪಿದೆ. ನನಗೆ ಕಷ್ಟಕ್ಕಾಗಿದ್ದೀನಿ, ಎಲ್ಲ ಆಗಿದೆ, ಅದಕ್ಕೊಂದು ನಿನ್ನ ಹತ್ರ ಬೇಡ್ಕೊತಿದ್ದೀನಿ. ದಯವಿಟ್ಟು ನನ್ ಪಾಸ್ಟ್ ವಿಷಯ, ಆ ವಿಷಯ, ಈ ವಿಷಯ ತೆಕ್ಕೊಂಡು ನನ್ನ ಜೀವನನ ಹಾಳ್ ಮಾಡ್ಬೇಡ ಪ್ಲೀಸ್. ನಿನ್ನ ಕೈ ಮುಗಿತೀನಿ, ನನ್ ಜೀವನ ಹಾಳ್ ಮಾಡ್ಬೇಡ. ಆಲ್ರೆಡಿ ನನ್ ಜೀವನ ಹಾಳಾಗೋಗ್ಬಿಟ್ಟಿದೆ. ನನ್ ತಾಯಿಗೋಸ್ಕರ ಬದುಕ್ಬೇಕು. ಅವತ್ತಿಂದ ಅದೇ ಬಡ್ಕೊಂತೀನಿ. ಆ ರೆಕಾರ್ಡ್ ಬಿಟ್ಟಾಗ ಅವರಿಬ್ರು ಫ್ಯೂಚರ್ಗೋಸ್ಕರ ನಾನು ನಾಯಿ ಬೆಳ್ಕೊಳ್ಳೋ ತರ ಬೆಳ್ಕೊಂಡಿದ್ದೆ. ಇವಾಗ ರೆಕಾರ್ಡ್ ಬಿಟ್ಟಾಗ ಸಾಲದು ಅಂತೇಳಿ ನನ್ನ ಮೋಸ ಗತಿ ಎಂದರು ಪಟ್ಟ ಕಟ್ಟಿದ್ರೆ ಸರಿ ಕಟ್ಕೋ, ನನ್ ಬೇಜಾರಿಲ್ಲ. ನಾನು ದುಡ್ದಿರೋ ಕಷ್ಟಪಟ್ಟು ದುಡ್ದಿರೋ ದುಡ್ಡು ನನ್ಗೆ ವಾಪಸ್ ಕೊಡು, ವಾಪಸ್ ಕೊಡು ಅಷ್ಟೇ. ಅದ್ ಬಿಟ್ರೆ ನಿನ್ನ ಹತ್ರ ಏನೂ ಕೇಳ್ತಾ ಇಲ್ಲ. ನಿನ್ ಜೀವನನೂ ನಾನು ಹಾಳು ಮಾಡ್ತಾ ಇಲ್ಲ. ನಿನ್ ಹೆಂಗಾದ್ರೂ ಮಾಡ್ಕೊಂಡು ಹೆಂಗಾದ್ರೂ ಹೋಗ್ಲಿ, ಎಲ್ಲ ಏನೋ ಚೆನ್ನಾಗಿರೋ, ನನಗೆ ಅದ್ ಬೇಜಾರಿಲ್ಲ. ದಯವಿಟ್ಟು ನನಗೆ ನನ್ ದುಡ್ಡು ಕೊಡು, ನನ್ನ ಜೀವನ ಹಾಳು ಮಾಡ್ಬೇಡ. ನನ್ನ ನೆಮ್ಮದಿ ಎಲ್ಲಾರು ನಿನ್ನಿಂದ ಅನ್ಫಾಲೋ ಮಾಡ್ತಾ ಇದ್ದಾರೆ. ನಮ್ ಕತೆ ಕೇಳ್ಬಿಟ್ಟು ಯಾರು ನನ್ನ ಕರುಣೆ ತೋರಿದ್ರೆ.
ಮುತ್ತು
ಹ್ಞೂ ಹೇಳಿ.
ಕೇಳ್ತಿದ್ಯಪ್ಪ?
ಹ್ಞೂ ಗೆಲ್ಲಿಸಿದೆ, ಹೇಳಿ ಹೇಳಿ.
ಎಲ್ಲಿದ್ಯಪ್ಪ?
ಇಲ್ಲೇ ಮನೆ ಹತ್ರ ಇದ್ದೀನಿ ಹೇಳಿ.
ಯಾಕಪ್ಪ ನಿನ್ ನಂಬರ್ ಎಲ್ಲ ಲೀಕ್ ಔಟ್ ಮಾಡ್ದೆ?
ಅಕ್ಕ ಲೀಕ್ ಔಟ್ ಮಾಡಿರೋದು ಫಸ್ಟ್ ಅಕ್ಕ, ನೀವು ಸ್ವಲ್ಪ ತಿಳ್ಕೊಂಡ್ ಮಾತಾಡಿ. ಯಾರು ಲೀಕ್ ಮಾಡಿರೋದು? ಅವಳು ಫಸ್ಟ್ ನನ್ನ ನಂಬರ್ ಹೋಗಿ ಲೀಕ್ ಮಾಡಿದಾಳೆ. ನಂಗೆ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಗೊತ್ತಾ? ಇವಳು ಮಾತ್ರ ಗೊತ್ತಿರುತ್ತೆ ಅಷ್ಟೇನೆ. ಇವಳು ಪ್ರಾಬ್ಲಮ್ ಮಾತ್ರ ಹೇಳ್ತಾಳೆ, ನನ್ನ ಪ್ರಾಬ್ಲಮ್ ಯಾರು ಗೊತ್ತಿಲ್ಲ ಅಷ್ಟೇನೆ. ಇವಳು ಏನು ಮಾಡಿದ್ರೆ ದೊಡ್ಡ ಸತ ತರ ಮಾತಾಡ್ತಾವಳೆ ಲೈವ್ ಬಂದ್ಬಿಟ್ಟು. ಇವಳ ಬಗ್ಗೆ ಯಾರು ಗೊತ್ತೇ ಇಲ್ಲ, ಬಂದ್ಬಿಟ್ಟಲ್ಲಿ ಮಾತಾಡ್ತಿದ್ದೀರಾ ನೀವು.
ನಿಮ್ಗೆ ಎಷ್ಟು ಕಾಲ್ಸ್ ಬಂದೈತಪ್ಪ ಮುತ್ತು ಬೆಳಗ್ಗೆಯಿಂದ ಅಥವಾ ನಿನ್ನೆಯಿಂದ? ಲೀಕ್ ಔಟ್ ಮಾಡ್ದಲ್ಲ ನಂಬರು, ಎಷ್ಟ್ ಕಾಲ್ಸ್ ಬಂದೈತಪ್ಪ?
ರಿಯಾಲಿಟಿ ಇವಾಗ ನಾನು ನಿಮ್ಗೆ ಈಗ ನಾನು ಕಳ್ಸ್ಕೊಡ್ತೀನಿ ನೋಡಿ, ಇಷ್ಟು ಕಾಲ್
ಅವ್ಳ ನಂಬರ್ ಎಲ್ಲ ಲೀಕ್ ಔಟ್ ಮಾಡಿದಲ್ಲ ಮುತ್ತು.
ನಂಬರ್ ನಾ ತಗೊಂಡು ನಾನು ಎಲ್ಲ ಕಳ್ಸ್ಕೊಡ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಪ್ರಾಬ್ಲಮ್ ಇದೆ ಅಂತ.
ಹುಡುಗಿ ಬಗ್ಗೆ ಇವ್ರು
ಯಾಕಪ್ಪ ನಂಬರ್ ಲೀಕ್ ಔಟ್ ಮಾಡಿದ್ರೆ ನಮ್ಗೆ ಗೊತ್ತಾಗ್ದಂಗ್ ಇರುತ್ತೇನೋ, ನ್ಯೂಸ್ ಚಾನಲ್ ಅವ್ರು ಗೊತ್ತಾಗ್ದಂಗ್ ಇರುತ್ತೇನೋ? ಆ ತರ ನಂಬರ್ ಲೀಕ್ ಔಟ್ ಮಾಡಿದ್ರೆ ಇಡೀ ಟಿವಿ ಏನಾದ್ರು ಬಂದ್ ನಿಂಗೆ ಇಂಟರ್ವ್ಯೂ ಮಾಡ್ತಿದ್ರು ಕಣ.
ಹುಡುಗ ಅದನ್ನ ಲೀಕ್ ಮಾಡೋದು ಎಷ್ಟು ಮಟ್ಟಿಗೆ ನ್ಯಾಯ?
ನೀನ್ ಯಾಕಲೆ ಮಚ್ಚಲೆ, ನೀನ್ ಒಳ್ಳೆಯವ್ರು ಅನ್ಕೊಂಡ್ರೆ ನೀನ್ ಯಾಕೋ ಒಂದ್ ಹುಡುಗಿ ನಂಬರ್ ಲೀಕ್ ಔಟ್ ಮಾಡ್ತೀಯ ಅಂತಂದ್ರೆ ನೀನ್ ನಿನ್ ಮನಸ್ಥಿತಿ ಏನಂತ ಅರ್ಥ ಮಾಡ್ಕೋಬೇಕು ಹೇಳು.
ಅಕ್ಕ
ಇವಾಗ ಏನ್ ಮಾಡ್ಬೇಕಂತ ಇದ್ದೆ ಹೇಳಪ್ಪ ಫೈನಲ್. ಅವಳ ಅವ್ನ
ಇವಳು ಯಾವಾಗ ನಂಗೆ ನನ್ನ ಲೈಫ್ ಸ್ಪಾಯಿಲ್ ಮಾಡಿದಾಳೆ. ಇವಾಗ ಯಾರು ಕೊಡ್ತಾರೆ ನಂಗೆ ನನ್ನ ಲೈಫ್ ನ? ಇವಾಗ ಇವಳೇ ನಂಗೆ ಕೊಡ್ತಾಳ ನಂಗೆ ತಿರ್ಗಾ ಮತ್ತೆ ಬಂದ್ಬಿಟ್ಟು.
ಏನ್ ಸ್ಪಾಯಿಲ್ ಮಾಡೋಳು, ಏನ್ ಸ್ಪಾಯಿಲ್ ಮಾಡೋಳು ಹೇಳು ಮುತ್ತು, ಏನ್ ಸ್ಪಾಯಿಲ್ ಮಾಡೋಳು ಹೇಳು.
ಯಾಕೆ ಅವಳೆ ಕೇಳಿ ಗೊತ್ತಿಲ್ವಾ? ಯಾಕೆ ನಿಮ್ಗೆ ಗೊತ್ತಿಲ್ವಾ? ಇಷ್ಟೆಲ್ಲ ಮಾತಾಡಿರ ಅಂದ್ಮೇಲೆ ಗೊತ್ತಿಲ್ವಾ ನಿಮ್ಗೆ ಯಾವ ತರ ಮಾಡಿದಾಳೆ ಅಂತ?
ಆಯ್ತು, ನಮ್ದೇ ತಪ್ಪು ಸರಿನಾ? ನಿಮ್ಮನ್ನ ಪ್ರೀತಿಸಿದ್ಲಲ್ಲ ನಮ್ ಹುಡುಗಿದ ತಪ್ಪು ಅಲ್ವಾ?
ಫಸ್ಟ್ ಆಫ್ ಆಲ್ ಏನು ನನ್ನ ನಂಬರ್ ಲೀಕ್ ಮಾಡ್ಬೇಕು ಅದನ್ನ ಫಸ್ಟ್ ಕೇಳಿ ಅವಳನ್ನ.
ಏನ್ ಸ್ಪಾಯಿಲ್ ಮಾಡಿದಾರೆ? ಎಲ್ಲಾರು ಬಂದು ನಿಮ್ ಮನೆ ಹತ್ರ ಧರಣಿ ಮಾಡ್ತಾ ಇದ್ದಾರೇನಪ್ಪ ಮುತ್ತು? ಮುತ್ತು, ನಿಮ್ ಮನೆ ಹತ್ರ ಯಾರಾದ್ರೂ ಬಂದು ಪ್ರತಿಭಟನೆ ಮಾಡ್ತಾವನು ಅವಳು ನಿನ್ನ ಕೈ ಮುಗಿದು ಕೇಳ್ಕೊಂತವಳೆ.
ಬಂದ್ಬಿಟ್ಟು ದೊಡ್ಡ ತಾತ ತರ ಮಾತಾಡೋದಲ್ಲ ಬಂದ್ಬಿಟ್ಟು ಲೈವ್ ಅಲ್ಲಿ ಪ್ರತಿಭಟನೆ ಮಾಡ್ತಾ ಅಂತ ಹೇಳ್ತಿಲ್ಲ ಅಕ್ಕ. ಫಸ್ಟ್ ಅವಳು ತಪ್ಪಿಟ್ಕೊಂಡು ಅಕ್ಕ ನನ್ ಮೇಲೆ ಬರ್ಬೇಡಿ ಆಯ್ತಾ. ಫಸ್ಟ್ ಅವಳು ತಪ್ಪಿದೆ, ಅವಳು ತುಂಬಾ ತಪ್ಪಿದೆ. ಫಸ್ಟ್ ಅದನ್ನ ತಿದ್ಕೊಳಕ್ ಹೇಳಿ ಅವಳಿಗೆ. ಆಮೇಲೆ ಬಂದು ನನ್ಗೆ ಹೇಳಿ ಏನಿದೆ ತಪ್ಪು ಅಂತ ನಾನು ಒಪ್ಕೋತೀನಿ.
ಏನ್ ತಪ್ಪ ಮಾಡೋಳಪ್ಪ? ಏನ್ ತಪ್ಪ ಮಾಡೋಳು ಏನಪ್ಪ?
ಏನ್ ದುಡ್ಡು ಕೊಡ್ಬೇಕಾ? ದುಡ್ಡು ಕೊಡ್ತೀನಿ ನಾನು.
ಪ್ರೂಫ್ ತೋರ್ಸಪ್ಪ. ಇವಾಗ ಏನ್ ತಪ್ಪ ಮಾಡೋಳು ಅಂತ ಹೇಳು.
ಏನ್ ತಪ್ಪು ಅವಳಿಗೆ ಕೇಳಿ, ಏನು ನನ್ನ ನಂಬರ್ ಲೀಕ್ ಮಾಡಬೇಕು? ಫಸ್ಟ್ ಆಫ್ ಆಲ್ ಏನಕ್ಕೆ ವಿಡಿಯೋ ಮಾಡ್ ಹಾಕ್ಬೇಕು
ನಿನ್ ನಂಬರ್ ಎಲ್ಲಿ ಲೀಕ್ ಮಾಡೋಳೆ? ಅಲ್ಲೇ ಮಚ್ಚ, ನಿನ್ ನಂಬರ್ ಎಲ್ಲಪ್ಪ ನೀನ್ ಲೀಕ್ ಮಾಡೋಳೆ? ಹಂಗ್ ಲೀಕ್ ಮಾಡಂಗಿದ್ರೆ ನಿನ್ ಕರ್ನಾಟಕದಲ್ಲಿ ಇದೇ ಹೇಳ್ತೀನಿ ಕೇಳೋ, ಅವಳು ವಿಡಿಯೋ ಹಾಕಿದ್ರೆ 5 ಲಕ್ಷ ವ್ಯೂಸ್ ಹೋಗುತ್ತೆ.
ಅಕ್ಕ?
ಆ ಅಟ್ಲೀಸ್ಟ್ ಒಂದ್ 50,000 ಜನರು ನಿಂಗ್ ಫೋನ್ ಮಾಡ್ತಾ ಇರ್ತಾನೆ.
ಏನು ಏನಕ್ಕ?
ಅವಳೇನಾರು ನಿನ್ ನಂಬರ್ ಲೀಕ್ ಮಾಡಿದಿದ್ರೆ, ಇದೇ ಮುತ್ತು ನಮ್ ಜನರೇ ದಯವಿಟ್ಟು ಇವ್ಳು ಫೋನ್ ಮಾಡ್ಬಿಡು, ಫೋನ್ ಮಾಡಿ ಅಂತ ಏನಾರು ಲೀಕ್ ಮಾಡಿದಿದ್ರೆ ಕಡಿಮೆ ಅಂದ್ರೆ ಒಂದ್ 50,000 ಜನ ಫೋನ್ ಮಾಡೋರು ಮುತ್ತು ಮುತ್ತು ನಿನ್ಗೆ.
ಹಾ, ಅಲ್ಲಿ ಅಕ್ಕ ಅವಳು ಅಲ್ಲಿ ಅವಳು ವಿಡಿಯೋ ಮಾಡಿದ್ದಾಳಕ್ಕ, ಅಲ್ಲಿ ನಂಬರ್ ತಗೊಂಡ್ ಎಲ್ಲ ನಂಗೆ ನಂಬರ್ ಲೀಕ್ ಮಾಡಿದ್ದಾಳೆ. ಯಾಕೆ ಅದ್ರ ನಂಬರ್ನ ಸ್ವಲ್ಪ ಇದ್ ಹಾಕ್ಬಿಟ್ ಇದ್ ಮಾಡ್ಬಿಟ್ಟಿದ್ರೆ, ಹೈಡ್ ಮಾಡ್ ಹಾಕಿದ್ರೆ ಅದು ಏನ್ ಆಗ್ತಿರ್ಲಿಲ್ಲ.
ಯಾವ ನಂಬರ್ ಅಪ್ಪ?
ಇವಳೇನ್ ಫುಲ್ ಹಂಗೆ ಬಿಟ್ಬಿಟ್ಟಿದ್ದಾಳೆ ಅಕ್ಕ.
ಫೋನ್ ಬರ್ತಾ ಇತ್ತ ನಿನ್ಗೆ? ಫೋನ್ ಬರ್ತಾ ಇತ್ತ ನಿನ್ಗೆ?
ಬೇಕಾದ್ರೆ ಕಳ್ಸ್ಕೊಡ್ತೀನಿ ಬನ್ನಿ, ಸ್ಕ್ರೀನ್ ಶಾಟ್ ನಿಮ್ಗೆಲ್ಲ. ವಾಟ್ಸಪ್ ಏನು ಮಾಡಕ್ ಆಗ್ತಿಲ್ಲ ಇವಾಗ, ಯೂಸ್ ಮಾಡಕ್ ಆಗ್ತಿಲ್ಲ ಫೋನ್.
ಮಚ್ಚ ನೋಡಲೇ, ಲೇ ಮಚ್ಚ, ಲೇ ಒಂದ್ ಹುಡುಗಿ ಜೀವನ ಕಣೋ, ಹ್ಯಾಂಡಿಕ್ಯಾಪ್ ಹುಡುಗಿ ಕಣೋ, ಲೇ ನಿನ್ ಕೈ ಮುಗಿತೀನಿ, ನಿನ್ ಕಾಲಿಗೆ ಬೀಳ್ತೀನಿ ಕಣೋ, ಬೇಡ ಕಣೋ, ಬಿಟ್ಟು ಬಿಡು ಅವಳನ್ನ.
ನಾನು ಆತರ ಆಗ್ಬಿಟ್ಟಿದೆ ಇವಾಗ. ಅಯ್ಯೋ ಅಕ್ಕ, ಇರಿ. ಅವಳ ಲೈಫ್ ಅಂದಲ್ಲ ಅಕ್ಕ, ನನ್ ಲೈಫ್ ಸ್ಪಾಯ್ಲ್ ಆಗಿದೆ ಆಯ್ತಾ. ನಾನು ಅವ್ಳು ಬಿಡ್ತಿದ್ದೀನಿ ಅಂತ ಅದನ್ ಬಿಟ್ಟು ನಾನು ಏನೋ ಮಾಡಕ್ ಆಗಲ್ಲ ಆಯ್ತಾ. ಅವಳು ಫಸ್ಟ್ ಅವಳ ಲೈಫ್ ನ ಫಸ್ಟ್, ನನ್ ಲೈಫ್ ಬರ್ಬೇಡ ಅಂತ ಹೇಳಿ
ಏ ಅವಳು ಫೋನ್ ಮೇಲೆ ಫೋನ್ ಬರ್ತೈತೆ ಕಣ, ಅವಳ ಜೀವನ ಕಣ, ಏನಾಗ್ಬೇಕು ಹೇಳಲೇ. ಅವ್ರ ಅಮ್ಮ ಬೇರೆ ಕಣ್ಣೀರ್ ಹಾಕವ್ರೆ ಕಣಲೇ, ಅರ್ಥ ಮಾಡ್ಕೊಳ್ಳಲೆ ಮಚ್ಚ, ಬೇಡ ಕಣ.
ಅಕ್ಕ.
ಲವ್ ಮಾಡೋವಾಗ ಚೆನ್ನಾಗಿ ಎದ್ದಿರ್ತಾಳೆ, ತಿರ್ಗಾಡುವಾಗ ಚೆನ್ನಾಗಿ ಎದ್ದಿರ್ತಾಳೆ.
ಅವ್ರು ಮಾತ್ರ ಯೋಚನೆ ಮಾಡ್ತಿಲ್ಲ ಅಕ್ಕ, ನಮ್ ಲೈಫ್ ಸ್ವಲ್ಪ ನೀವು ಯೋಚನೆ ಮಾಡ್ಬೇಕಾಯ್ತಾ.
ಯಾಕ್ರಲ್ಲೇ ನಿನ್ಗೆ ಅಷ್ಟೊಂದ್ ಡೌಟ್ ಏನೋ ಅವಳ ಮೇಲೆ ಮತ್ ಮುತ್ತು ನಿನ್ಗೆ?
ನನ್ ಅಕ್ಕ ನಂಗೆ ನಾನು ಒಂದ್ಸಲಿ ಒಂಡೈತು ಅಕ್ಕ, ಮುಗ್ದಿರೋ ಅಧ್ಯಾಯಕ್ಕೆ ತಿರ್ಗಾ ಮತ್ತೆ ಏನೋ ಮಾತಾಡಕ್ ಆಗಲ್ಲ ಆಯ್ತಾ. ಇವಳೇನ್ ಫಸ್ಟ್ ಫಸ್ಟ್ ಆಫ್ ಆಲ್ ಅದು ಇಂಟರ್ವ್ಯೂ ವಿಡಿಯೋ ಬಿಟ್ಟಿದ್ದಕ್ಕೆ ಹುರ್ಕೊಂಡ್ಬಿಟ್ಟು ನಂಬರ್ ಎಲ್ಲ ಲೀಕ್ ಮಾಡ್ಬಿಟ್ಟಿದ್ದಾಳೆ ಇವಳು.
ನಂಬರ್ ಎಲ್ಲ ಲೀಕ್ ಮಾಡಿದ್ಲು.
ಇವಳು ಮಾತ್ರ ಸರಿ ಅಂತ ನಮ್ಮ ತಪ್ಪು ಅಂತೆ.
ಮಾಡಿಲ್ಲ ಅಕ್ಕ ನಾನು. ನನ್ ದುಡ್ಡು ಹಂಗೆ ಕೊಡ್ಸಿ ಅಂತ ಕೇಳಿರೋದು ಅದ್ಬಿಟ್ಟು ನಂಬರ್ ಮಿಕ್ಸ್ ಮಾಡಿಲ್ಲ ನಾನು. ಎಲ್ಲ ನಂಬರ್ ಲೀಕ್ ಮಾಡಿದ್ದೀನಿ ನಾನು.
ಏ ದುಡ್ಡು ಕೊಡೋಣ, ನೀನ್ ದುಡ್ಡು ಕೊಡ್ತಿರ್ಲಿಲ್ವಾ? ನೀನ್ ಯಾಕೆ ಲೀಕ್ ಮಾಡಿದ್ಯಾ ನನ್ನ ನಂಬರ್? ನನ್ನ ಬಗ್ಗೆ ತಗೊಂಡೋಗಿ ಹೇಳೋದು ಏನ್ ನನ್ ನಿನ್ನಿಂದ ಬೆಳ್ದಿರೋದು ಅಂತ ಏನ್ ಆತರ ಏನಕ್ಕೆ ಹೇಳ್ತಿದ್ಯಾ ನೀನು? ನಿನ್ನ ಹತ್ರ ಬೆಳ್ಸ ಬಂದ್ಬಿಟ್ಟಿದ್ದೆ ನಾನು ನಿನ್ನ ಹತ್ರ. ಫಸ್ಟ್ ಕರೆಕ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡು ಎಲ್ಲರಿಗೂ ಆಯ್ತಾ. ಫಸ್ಟ್ ನಿನ್ ಬಗ್ಗೆ ನೀನ್ ಏನಂತ ತಿಳ್ಕೊ, ಆಮೇಲೆ ನನ್ ಬಗ್ಗೆ ಮಾತಾಡು.
ಯಾವ್ದಾದ್ರು ಇಂಟ್ರಿಗೆ ಹೋಗಿದ್ದೀನಿ ನಾನು, ರೆಕಾರ್ಡ್ ಸಿಕ್ಕಿದ ಲಾಸ್ಟ್ ದಕ್ಷಿಣ
ಏ ಇಂಟರ್ವ್ಯೂ ಹೌದು, ಅವ್ರು ಇಂಟರ್ವ್ಯೂ ಮಾಡ್ತಾರೆ. ಏನ್ ಇವಾಗ ನಿಂಗೇನ್ ಕಷ್ಟ ಅಲ್ಲಿ ಇಂಟರ್ವ್ಯೂ ಒಳಗೆ ಹೇಳಿದ್ರೆ?
ಅದು ಲಾಸ್ಟ್.
ಇರೋ ವಿಷಯ ನಿಜ ಹೇಳಿದ್ರೆ ನಿಮ್ಗೆ ಹಂಗೆ ಆಗೋದು. ನಿನ್ ತಪ್ಪು ಮಾತ್ರ ತಿಳ್ಕೊಬೇಡ ಆಯ್ತಾ. ನನ್ ತಪ್ಪು ಮಾತ್ರ ಎತ್ತಿ ಎತ್ತಿ ಮಾತಾಡು. ನೀನ್ ವಿಡಿಯೋ ಮಾಡ್ಬಿಟ್ಟು ಒಳ್ಳೆಯವಳಾಗು, ನಾನು ವಿಡಿಯೋ ಮಾಡ್ದೆ ಕೆಟ್ಟವನ್ ಆಗ್ತೀನಿ.
ಏ ಮಚ್ಚ ಹೋಗಿ ಒಂದ್ ನಿಮಿಷ ಕೇಳಪ್ಪ, ಅರ್ಥ ಮಾಡ್ಕೋ. ನಿಂಗೆ ಪಾದ ಕೊಟ್ಬಿಡಪ್ಪ, ಜೆರಾಕ್ಸ್ ಹೊಡ್ಸ್ಕೊಂಡ್ಬಿಡ್ತೀನಿ ಹೋಲಿ, ಹೇಳು ನೀನು.
ಅಕ್ಕ ಎಲ್ಲಾರ್ನು ಅರ್ಥ ಮಾಡ್ಕೊಂಡೇ ಇದ್ದೀನಿ ಅಕ್ಕ ಆಯ್ತಾ. ನನ್ ಲೈಫ್ ಎಷ್ಟು ಸ್ಪಾಯ್ಲ್ ಆಗ್ತಿದೆ ನಮಗ್ ಮಾತ್ರ ಗೊತ್ತು. ಮನೆಯಿಂದ ದೂರ ಇದ್ದೀನಿ ಅಕ್ಕ, ನಿಮ್ಗೇನ್ ಗೊತ್ತು ಅಕ್ಕ ನಮ್ಮ ಮನೇಲಿ ಕಷ್ಟಗಳು.
ಸರಿ ಬಾ, ಬಂದು ಕುತ್ಕೊಂಡ್ ಮಾತಾಡೋ, ಇತ್ಯರ್ಥ ಮಾಡ್ಕೊಳ್ಳೋಣ ಮುತ್ತು, ಬಾ, ಬಂದು ಕುತ್ಕೊಂಡ್ ಮಾತಾಡಿ.
ಇವಳಿಂದ ಹೋಗಿ ನನ್ ಮನೇಲೆಲ್ಲ ನಾನು ಬೈಸ್ಕೊತಾ ಇದ್ದೀನಿ.
ಇವಾಗ ನೋಡು, ಒಂದೇ ಒಂದ್ ಮಾತು ಹೇಳ್ತೀನಿ, ಮುಗ್ದೋಗಿದ್ದ ಅಧ್ಯಾಯ ಅಂತ ಹೇಳ್ತಾ ಇದೀಯಲ್ಲ, ನೀನು ಮುಗಿಸಿದ್ದೀಯ ಅಧ್ಯಾಯನ, ಈ ಹುಡುಗಿ ಮುಗ್ಸೋಳ ಅಧ್ಯಾಯನ?
ಹಾ, ಏನಕ್ಕ?
ಅಧ್ಯಯನ ಯಾರಪ್ಪ ಮುಗಿಸಿದ್ದು ಮುತ್ತು? ನೀನು ಅಧ್ಯಯನ ಮುಗಿಸಿದ್ದೀಯಾ? ಕಿಪ್ಪಿ ಅಧ್ಯಯನ ಮುಗಿಸಿರೋದು?
ಅವರೇ ಮುಗಿಸಿರೋದು ಅದನ್ನ, ಅಲ್ಲಿಗೆ ಎಂಡ್ ಮಾಡಿರೋದು. ಎಂಡ್ ಆಯ್ತು ತಾನೆ, ಸುಮ್ನೆ ಇರ್ಬೇಕು ತಾನೆ, ಏನಕ್ಕೆ ತಿರ್ಗಾ ಮತ್ತೆ ತೆಗಿಬೇಕು?
ಹಂಗಾರೆ ನೀನ್ ನನಗ್ ಬೇಡ, ನೀನ್ ನನಗ್ ಇಷ್ಟ ಇಲ್ಲ, ನಿನ್ಗೂ ನನ್ಗೆ ಸಂಬಂಧ ಇಲ್ಲ, ನಿನ್ನ ಫೋನ್ ಮಾಡ್ಬೇಡ, ನೀನ್ ಯಾರೋ ನಾನ್ ಯಾರೋ ಅಂತ ಮಾತಾಡಿದ್ದು ಕಿಪ್ಪಿನೇನಾ? ನೀನಲ್ವಾ?
ಅವ್ರನ್ನೇ ಕೇಳಿ, ಅವ್ರನ್ನೇ ಕೇಳಿ, ಅಲ್ಲೇ ಇದಾರಲ್ಲ ಕೇಳಿ ಸ್ವಲ್ಪ ಏನು ಅಂತ.
ಅಯ್ಯೋ, ಲವ್ ಅಲ್ಲಿ ಒಂದ್ ಬರ್ತದೆ ಒಂದ್ ಹೋಗುತ್ತೆ ಕಣೋ, ಅದಕ್ಕೆಲ್ಲ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನೀವ್ ಈ ಲೆವೆಲ್ಗೆಲ್ಲ ತಂದಿಕೊಂಡಿದ್ದೀರಲ್ಲ. ಆ ಆಯ್ತು ಕಣ, ನೀನು ಏನೋ ಒಂದು ಮಿಸ್ಟೇಕ್ ಒಂದ್ ಹುಡ್ಗಿ ಜೊತೆ ಮಾತಾಡಿರ್ತೀಯ ಅನ್ಕೋ, ಒಂದ್ ಹುಡ್ಗಿ ಜೊತೆ ಮಾತಾಡ್ತೀಯ ಅನ್ಕೋ, ಏನೋ ಒಂದ್ ಮಾತಾಡ್ತಿರ್ತೀಯ, ಏನೋ ಒಂದ್ ಮೆಸೇಜ್ ಹಾಕ್ತಿರ್ತೀಯ ಅಂತ ಅನ್ಕೋ, ಅದಕ್ಕೆ ಕಿಪ್ಪಿ ಬಿಟ್ಬಿಡ್ತಿದ್ಲ ನಿನ್ನ?
ಯಾರು ಈ ಲೆವೆಲ್ ತಂದಿಲ್ಲ, ಯಾರು ಪಕ್ಕದಲ್ಲಿ ಕೂತಿದಾರಲ್ಲ ಅವರೇ ಈ ಲೆವೆಲ್ ತಂದಿಟ್ಟಿರೋದು.
ಬಿಟ್ಕೊಟ್ಬಿಡ್ತಿದ್ಲಾ?
ಇಲ್ಲ, ಸಾಯೋವರೆಗೂ ಬಿಡ್ತಿಲ್ಲ.
ನೋಡಿ ಮುತ್ತು, ಏನ್ ಮುತ್ತುಲೇ?
ಅಷ್ಟು ನಾನ್ ಬಿಟ್ಕೊಳೋ ಅಂತ ಹುಡುಗಿನೂ ಇವಾಗ್ಲೂ ಕೂಡ ಬಿಟ್ಕೊಡ್ತಾ ಇಲ್ಲ ನಿನ್ನ.
ಏ, ಮಾತಾಡಕ್ಕೆ ದೂರ ಇಲ್ಲ ಗುರು.
ಎಲ್ಲರೂ ಚೆನ್ನಾಗಿರ್ತಾ ಇರೋದು ಅಂತ ಇವಾಗ
ಸಾರಿ ಸಾರಿ ಮೇಡಮ್, ನಿಮ್ ಅಮೌಂಟ್ ಪೇ ಮಾಡ್ಕೊಡ್ತೀನಿ.
ಊಟನೂ ಮಾಡಿಲ್ಲ ಕಣೋ ನಾನು, ಅರ್ಥ ಮಾಡ್ಕೊಳ್ಳೋ. ನನ್ ಜೀವನ ಯಾಕೋ ಈಗ ಮಾಡ್ತಾ ಇದೀಯಾ ಏನೋ. ನಾನು ಏನ್ ಬೇಕಿದ್ರೆ ಇನ್ನೂ ದುಡ್ಡು ಕೊಟ್ಕೊಂಡು ಕುತ್ಕೊಂಡ್ಬಿಡ್ತೀನಿ ನಿನಗೆ. ದುಡ್ಡು ಕುತ್ಕೊಂಡ್ಬಿಡ್ತೀನಿ.
ಏ, ನಿನ್ ದುಡ್ಡು ಅವನೇ ಬೇಕು, ನಿಮ್ ದುಡ್ಡು ಏನಾದ್ರು ಕೇಳಿದ್ ನಿನ್ನ ಹತ್ರ ಬಂದ್ಬಿಟ್ಟು ಜಾಸ್ತಿ ಮಾತಾಡಕ್ ಹೋಗ್ಬಿಡಮ್ಮ ನೀನು.
ದಯವಿಟ್ಟು ಹೇಳ್ತೀನಿ, ನೀನ್ ಮೋಸಗಾತಿ ಅದು ಇದು ಬೇರೆ, ನಾ ಮೋಸ ಮಾಡ್ತೀನಿ, ಮೋಸಗಾತಿನೇ ಬಿಡು. ನಾನು ಅದನ್ನೇ ಹೇಳ್ತಾ ಇದೀನಿ, ದಯವಿಟ್ಟು.
ಏನ್ ತಿರುಪತಿಗೋಸ್ಕರ ಅಳದಲ್ಲ ಅಲ್ಲಿ ವಿಡಿಯೋ ಮುಂದೆ ಕುತ್ಕೊಂಡ್ ಅಳದಲ್ಲ ಸುಮ್ನೆ ಆಯ್ತಾ?
ಅಯ್ಯೋ ಆಯ್ತು, ಇವಾಗ ಅವ್ಳ ನಂಬರ್ ಯಾಕೋ ಬಿಟ್ಟೆ ನೀನು?
ರಿಯಾಲಿಟಿ ಏನಾದ್ರು ತಿಳ್ಕೊಂಡ್ ಮಾತಾಡು ಸ್ವಲ್ಪ.
ಅಲ್ಲ, ಅವಳ ನಂಬರ್ ಯಾಕಪ್ಪ ಬಿಟ್ಟೆ ನೀನು ಸ್ವಾಮಿ ಪುಣ್ಯಾತ್ಮ?
ಆ
ಅವಳು ಬೆಳಗ್ಗೆಯಿಂದ ಕಾಯಕ್ಕಾಗ್ತಿಲ್ಲ, ಬದ್ಕಾಗ್ತಿಲ್ಲ ನೋಡಲೇ.
ಆ ಅಕ್ಕ ಇರಿ ಇರಿ, ಅವಳ್ದೇ
ಮತ್ ಮುತ್ತು ನೋಡಪ್ಪ ಇಲ್ಲಿ ಸ್ವಾಮಿ, ಎಷ್ಟು ಫೋನ್ಗಳು ಗೊತ್ತಾ, ನನಗೆ ತಲೆ ಕೆಟ್ಟೋಗ್ತೈತೆ ಅವಳಿಗೆ.
ಅವಳ
ಏನ್ ಮಾಡ್ಬೇಕು ಇವಾಗ? ನಾಳೆ ಇವಾಗ ನಂಬರ್ ಬಿಟ್ಟಿದ್ಯಲ್ಲ, ಯಾವ್ದೊಬ್ರು ಡೈರೆಕ್ಟರ್ ಫೋನ್ ಮಾಡ್ತಾರೆ, ಯಾರೋ ಒಂದ್ ಶೋ ಟಿವಿ ಅವ್ರು ಫೋನ್ ಮಾಡ್ತಾರೆ, ಅವಾಗ ಅನ್ನೋನ್ ನಂಬರ್ ಅಂತ ಇತ್ತಲ್ಲ, ಅವಳ ಜೀವನ ಹೋಯ್ತ ಅಲ್ಲಿಗೆ. ನಂಬರ್ ಹಾಕ್ತಾರೆ ನಮ್ಮ ಚಲೆ, ನಿನ್ ಹುಡ್ಗಿ ನೀನೇ ಬಿಟ್ಕೊಟ್ಟಂತಾನೆ. ನೀನ್ ಪ್ರೀತ್ಸೋನಾಗಿದ್ರೆ ಹಿಂಗ್ ಮಾಡ್ತಿದ್ದ? ನಿಜವಾಗ್ಲೂ ಪ್ರೀತ್ಸೋನಾಗಿದ್ದಿದ್ರೆ ಏನ್ ಅಳದ? 15 ದಿವಸದಿಂದ 20 ದಿವಸದಿಂದ ಅಳ್ತಾಳೆ ಅಳ್ತಾಳೆ. ನಾನ್ ಫೋನ್ ಮಾಡಕ್ ಹೋಗ್ತಾ ಇಲ್ಲ, ಯಾಕಂದ್ರೆ ಯಾಕೆ ಸುಮ್ನೆ ಅವಳ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗ್ಲಿ, ಅವಳಿಗೊಂದು ಪ್ಲೇಸ್ ಸಿಗ್ಲಿ, ಅವಳಿಗೊಂದು ಇದಾಗ್ಲಿ ಅಂತ ಅಂದ್ಬಿಟ್ಟು. ಅವ್ರ ಅಮ್ಮಂಗೆ ವಿಷಯ ಪಾಪ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅವ್ರ ಅಮ್ಮಂಗೂ ಕೂಡ. ಅವ್ರ ಅಮ್ಮ ನಿಜ ಹೇಳ್ತಾ ಇದೀನಿ, 2 ಸತಿ ಮೀಟ್ ಮಾಡಿದ್ವಿ ಅವ್ರ ತಾಯಿನ, ತುಟಿ ಎತ್ ಮಾತಾಡಲ್ಲ ಅವ್ರಮ್ಮ, ತಲೆ ತಗ್ಗಿಸ್ಕೊಂಡೇ ಇರ್ತಾರೆ ಎಲ್ಲೇ ಹೋಗ್ಲಿ ಕೂಡ, ಮಾತಾಡೋದಿಲ್ಲ.
ಅಕ್ಕ ನಿಮ್ಗೆ ರಿಯಾಲಿಟಿ ಏನು ಗೊತ್ತಿಲ್ಲ ಅಕ್ಕ. ಅವಳ ನಂಬರ್ ನಾನ್ ಫಸ್ಟ್ ಅವಳು ನನ್ನ ನಂಬರ್ನ ಲೀಕ್ ಮಾಡಿದಾಳೆ. ಫಸ್ಟ್ ಅದನ್ನ ಕೇಳಿ, ಏನು ಕೇಳ್ತಿಲ್ಲ ಅವಳು ಮಾತ್ರ ನನ್ನ ನಂಬರ್ ನೀನೇ ಅವಳ ನಂಬರ್ ಲೀಕ್ ಮಾಡಿದೆ ಅಂತ ಕೇಳ್ತಿದ್ದೀರಾ ಅಕ್ಕ?
ಎಲ್ಲ ಮಾಡವಳು ತೋರ್ಸ, ಎಲ್ ಮಾಡಿದ್ಯಾ ತೋರ್ಸು ಕಿಪ್ಪಿ, ಅದ್ ಯಾವ ಲೀಕ್ ಮಾಡ.
ಫಸ್ಟ್ ವಿಡಿಯೋದಲ್ಲಿ ನೋಡಿ ಅಕ್ಕ ಅಲ್ಲಿ.
ಏನ್ ಮಾಡಿ
ಆಯ್ತು ಕಣ, ಆಯ್ತು, ಅವಳ ನಂಬರ್ ಲೀಕ್ ಮಾಡವಳಲ್ಲ, ನಿನಗ್ ನೀನ್ ಯಾಕ್ ಮಾಡ್ದೆ? ನೀನ್ ಯಾಕ್ ಮಾಡ್ದೆ ನಂಬರ್ ಲೀಕ್?
ಫಸ್ಟ್ ಅವಳೇನಕ್ ಮಾಡ್ಬೇಕು ನನ್ಗೆ?
ಎಲ್ ಮಾಡಿ
ಅವಳೇನಕ್ ಮಾಡ್ಬೇಕು? ನನ್ ಮನ ಮಾಡಿದಲ್ಲ
ಅವಳು ತೋರ್ಸ್ತಾಳೆ, ಇದು ಪ್ರೀತಿ ಅನ್ನಲ್ಲ ಕಣೆ.
ಏನು?
ಎಲ್
ಇದು ಪ್ರೀತಿ ಅಲ್ಲ.
ಅಕ್ಕ ಪ್ರೀತಿ ಅಂದ್ರೆ ಅಕ್ಕ ಅದೇ ಪ್ರೀತಿ.
ಮಾತಾಡ್ತಾ
ಅವಳು ನಿಜವಾದ ಪ್ರೀತಿ ಮಾಡೋ ಹಾಗಿದ್ರೆ ದುಡ್ಡು ಕೊಡ್ತೀನಿ ಅದು ಕೊಟ್ಟಿದ್ದೀನಿ ಅಂತ ಹೇಳ್ತಿರ್ಲಿಲ್ಲ ಅಕ್ಕ ನಿಜವಾಗ್ಲೂ.
ಮಾಡೋಣ ಅಂದ್ರೆ ಎಲ್ಲಿ ಅವಳ ಅಕೌಂಟ್
ಓಯ್, ಮಾತಾಡ ಆ ಕಡೆ.
ಅಕ್ಕ ಇರಿ ಇರಿ ಸ್ವಲ್ಪ, ಅವಳು ನಿಜವಾಗ್ಲೂ ಪ್ರೀತಿ ಮಾಡೋ ಹಾಗಿದ್ರೆ ಅವಳು ದುಡ್ಡು ಕೊಟ್ಟಿದ್ದೀನಿ ಅದು ಕೊಟ್ಟಿದ್ದೀನಿ ಇದು ಮಾಡಿದೀನಿ ಅಂತ ಹೇಳ್ತಿರ್ಲಿಲ್ಲ ಆಯ್ತಾ? ಯಾರ ತರ ಸಿಂಪತಿಗೋಸ್ಕರ ವಿಡಿಯೋ ಮಾಡ್ತಿರ್ಲಿಲ್ಲ.
ಮಾಡವಳೆ
ನೋಡಿ, ನಂಬರ್ ಕೊಡ್ಬೇಕು, ದುಡ್ಡು ಕೊಡ್ಬೇಕು ಅಂತ ಮಾತ್ರ ನಂಬರ್ ಹಾಕಿದೀನಿ. ಇಲ್ಲಿ ನಂಬರ್ ಹಾಕಿದೀನಿ ಅಂತ ನಾನು ಎಲ್ಲ ಹಾಕಿದೀನಿ ನಂಬರು.
ಫಸ್ಟ್
ನಾನು ಕಷ್ಟಪಟ್ಟಿದ್ದು ಹೊಟ್ಟೆ ಬಟ್ಟೆ ಕಟ್ಕೊಂಡು ದುಡ್ದಿರೋ ದುಡ್ಡು ನಾನು ಕಷ್ಟಪಟ್ಟು ಅವ್ರ ಇವ್ರ ಹತ್ರ ಚಾನ್ಸ್ ಕೇಳ್ಕೊಂಡು ದುಡ್ದಿರೋ ದುಡ್ಡು ನಾನು ಇನ್ನೊಂದು ತಗೊಬಂದ್ ನಮ್ಮ ಅಮ್ಮ ಇಲ್ಲ ನೀನ್ ತಗೊಬಂದ್ ದುಡ್ದಿದೀನಿ ಅಂದ್ಮೇಲೆ ಅದಕ್ಕೆ ಕರುಣೆ ಬೇಡವಾ ಹೇಳಿ?
ಫಸ್ಟ್ ಕರೆಕ್ಟಾಗಿ ನೋಡಲಿ ಎಲ್ಲಿ ನಂಬರ್ ಹಾಕಿದೀನಿ ಅಂತ. ನಂಬರ್ ಹೌದಾ?
ಮುತ್ತು ಅಲ್ಲ, ನೀನ್ ದುಡ್ಡು ಹಾಕಿಸ್ಕೊಂಡಿದ್ಯಾ ಅವಳ ಹತ್ರ?
ಎಕ್ಸಿಟ್ ಆಗ ಬಾಯ್ ಬಿಟ್ರೆ ಮಾತು ಅವ್ರಿಗೆ ಕೇಳಕ್ ಆಗಲ್ಲ ಅವ್ರಿಗೂ.
ಅಲ್ಲ ಕಣಪ್ಪ ಮುತ್ತು, ಹೋದ.
ಇಲ್ಲೇ ತೋರಿಸ್ತಿದ್ದೀನಲ್ಲ ನೋಡಿ.
ಕಡೆ
ಫೋನ್ ಮೇಲ್ ಫೋನ್, ಅನ್ನೋನ್ ನಂಬರ್ ಇಂದ ಫೋನ್ ಆಯ್ತು. ಹುಡ್ಗಿ ನಂಬರ್ ಲೀಕ್ ಮಾಡೋಳಂತಲ್ಲ, ಫೋನ್ ಮೇಲ್ ಫೋನ್,
ಆಗೈತಲ್ಲ.
ಫೋನ್ ಮೇಲೆ ಹಂಗೆ ಇಟ್ಕೊಂಡಿರಿ, ಎಷ್ಟು ಫೋನ್ ಬರುತ್ತೆ ನೋಡ್ಕೊಂಡಿರಿ. ಈ ತರ ನಂಬರ್ ಲೀಕ್ ಮಾಡ್ಬಿಟ್ರೆ ಹುಡ್ಗಿ ಹೆಂಗ್ ಆಗ್ಬೇಕು, ಹೆಂಗ್ ಜೀವನ ಮಾಡ್ಬೇಕು? ಕುತ್ಕೊಂಡು ಒಂದ್ ಬಂದು ಎದುರುಗಡೆ ಕುತ್ಕೊಂಡು ಮಾತಾಡಪ್ಪ, ಬೈತೀರಾ, ಹೊಡೆದಾಡ್ಕೊಂತೀರಾ, ಏನೋ ಮಾಡ್ತೀರಾ, ಮಾತಾಡ್ಕೊಳ್ರಿ. ಈ ತರ ದಯವಿಟ್ಟು ಬಂದು ಸೋಷಿಯಲ್ ಮೀಡಿಯಾ ಅಂತಂದ್ರೆ ಏನ್ ಅನ್ಕೊಂಡಿದ್ದಾರೆ? ನಮ್ಮಂತವ್ರಿಗೆ ಅನ್ನ ಕೊಡ್ತೈತೆ ಸೋಷಿಯಲ್ ಮೀಡಿಯಾ. ದಯವಿಟ್ಟು ಅದನ್ನ ದುರುಪಯೋಗ ಮಾಡ್ಕೊಂಡು ಒಂದ್ ಹುಡ್ಗಿ ಜೀವನ ಆಗ್ಲಿ ನಿನ್ ಜೀವನ ಆಗ್ಲಿ ಹಾಳ್ ಮಾಡ್ಕೊಂಡ್ ಹೋಗ್ಬೇಡ. ಅಲ್ಲ, ನಂಬರ್ ಲೀಕ್ ಔಟ್ ಮಾಡೋಳೆ, ನಿನ್ ನಂಬರ್ ಬಂದೆ ಇದಾಗೈತೆ ಅಂದ್ರೆ ಎಷ್ಟು ಫೋನ್ಗಳು ಬರ್ತೈತೆ ಮುತ್ತು, ಎಷ್ಟು ಫೋನ್ಗಳು ಬರ್ತೈತೆ ನಿನ್ ಬೆಳಗ್ಗೆಯಿಂದ, ಎಷ್ಟು ನಿನ್ಗೆ ಮಾನಸಿಕ ಹಿಂಸೆ ಆಗೈತೆ. ಇವಾಗ ಏನ್ ಕಿಪ್ಪಿ, ಅವ್ನು ಇವಾಗ ದುಡ್ಡು ಕೊಡಕ್ ರೆಡಿ ಇಲ್ಲ.
ನಾನ್ ದುಡ್ಡು ಕೊಡಕ್ ರೆಡಿ ಇಲ್ಲ ಅಂದ್ರೆ ನನ್ ಜೀವನ ಹಾಳ್ ಮಾಡ್ಬಾರ್ದು ಅಷ್ಟೇ ಹೇಳ್ತಾ ಇದೀನಿ. ನನ್ ಏನೇನೋ ಬಿಟ್ಕೊ.
ಕೊಡ್ತೀನಿ ಅಂತ ಹೇಳಿದ್ರಂತೆ.
ಕೊಡ್ತಾನಂತ, ದುಡ್ಡು ಕೊಡ್ತಾನಂತ. ಆಯ್ತು ಮುತ್ತು, ನಿನ್ ಏನಾದ್ರು ದುಡ್ಡು ಕೊಡಂಗಿದ್ರೆ ನಿನ್ಗೆ ತುಂಬಾ ತುಂಬಾ thanks. ಒಂದ್ ಹೇಳ್ತೀನಿ ಕೇಳು, ನೀನು ಇದು ಕಿಪ್ಪಿ ಅನ್ನೋದು ಕರ್ನಾಟಕದ ಮುತ್ತು. ಏನೋ ಆ ಹುಡ್ಗಿ ಒಂದು ಕೋಪ ಅನ್ನೋದೊಂದ್ ಬಿಟ್ರೆ ಆ ಹುಡ್ಗಿ ಮನ್ಸು ತುಂಬಾ ಒಳ್ಳೇದು. ಕೋಪ ಅಷ್ಟೇನೆ ಬಿಟ್ರೆ ಬೇರೆ ಏನಿಲ್ಲ ಅವಳ ಹತ್ರ. ದಯವಿಟ್ಟು ಅರ್ಥ ಮಾಡ್ಕೋ, ಎಲ್ಲಾರ್ಗು ಮನುಷ್ಯ ಅಂದ್ಮೇಲೆ ಕೋಪ ಇರುತ್ತೆ. ಆ ಹುಡ್ಗಿ ಸಣ್ಣ ವಯಸ್ಸಿಂದ ನೋವು ಅನುಭವಿಸ್ಕೊಂಡ್ ಬಂದೈತೆ. ಇಷ್ಟ ಸಾಕು ಮುತ್ತು, ಇದು ಪ್ರೀತಿನೇ ಅಲ್ಲ ನನ್ ಪ್ರಕಾರ ಹೇಳೋದು. ನೀನ್ ನಿಜವಾಗ್ಲೂ ಪ್ರೀತಿಸಿಲ್ಲ ಅಂತ ಅನ್ಸ್ತೈತೆ. ನೀನ್ ನಿಜವಾಗ್ಲೂ ಏನಾರು ಪ್ರೀತಿಸಿದ್ರೆ ಈ ತರ ನಿನ್ ಈ ತರ ಎಲ್ಲ ಮಾಡ್ತಾನೆ ಇರ್ಲಿಲ್ಲ ಮುತ್ತು. ಏನು ತಿಳ್ಕೊಳ್ದಂಗ್ ಮಾತಾಡ್ಬೇಡಿ, ತಿಳ್ಕೊಳ್ದಂಗ್ ಮಾತಾಡ್ಬೇಡ್ರಿ ಅಂತಂದ್ರೆ ಆಯ್ತು. ನೀನ್ ಯಾಕೆಲ್ಲ ಬಂದು ಮೀಡಿಯಾ ಮುಂದೆ ಯಾಕೆ ತಿಳಿಸ್ತಾ ಇದ್ದೀಯಾ? ಮೀಡಿಯಾ ಮುಂದೆ ಬಂದ್ಬಿಟ್ಟು ಯಾಕಪ್ಪ ತಿಳಿಸ್ತಿದ್ಯಾ ಎಲ್ಲಾನು ಕೂಡ? ಅವಳ ಹಂಗ್ ಮಾಡೋದು, ಇವಳು ಹಿಂಗ್ ಮಾಡೋದು, ಅದನ್ ಲೀಕ್ ಮಾಡ್ತೀನಿ, ಇದನ್ ಲೀಕ್ ಮಾಡ್ತೀನಿ, ಅಲ್ಲ ಫೋನಲ್ಲೆಲ್ಲ ಅಷ್ಟ್ ಕೆಟ್ಟ ಕೆಟ್ಟ ಭಾಷೆ ಎಲ್ಲ ಯಾಕೆ ಮಾತಾಡ್ತೀಯ?